ನಮಸ್ಕಾರ ಸ್ನೇಹಿತರೆ, welcome back my channel. Congress ಸರ್ಕಾರ ಎಲೆಕ್ಷನಿಗೂ ಮುಂಚೆ ಏನೆಲ್ಲ 5 ಗ್ಯಾರಂಟಿಗಳನ್ನು ಕೊಟ್ಟಿತ್ತು ಅದನ್ನು ಈಗ ಜಾರಿಗೆ ತಂದಿದೆ. ಅದೇ ರೀತಿಯಾಗಿ ಅದನ್ನು ಜನರಿಗೆ ಅದನ್ನು ಆ ಯೋಜನೆಗಳನ್ನು ತಲುಪಿಸ್ತಾ ಬಂದಿದೆ. ಅದೇ ರೀತಿಯಾಗಿ ಆ 5 ಗ್ಯಾರಂಟಿಗಳಲ್ಲಿ ಒಂದಾದಂತಹ ಗೃಹಲಕ್ಷ್ಮಿ ಯೋಜನೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದು ಅಪ್ಡೇಟನ್ನು ಕೊಡೋದಕ್ಕಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಹೌದು, ಒಂದು ಮನೆಯಲ್ಲಿ ಯಾರೆಲ್ಲ ವಾಸ ಮಾಡ್ತಾ ಇರ್ತೀರಾ ಅಂಥವ್ರಿಗೆ ಆಪ್ಷನನ್ನು ಕೊಟ್ಟಿದ್ದರು. ಬಾಡಿಗೆ ಮನೆಯಲ್ಲಿ ಇರುವಂಥವ್ರಿಗೆ ಟೆನೆಂಟ್ ಅಂತ ಹೇಳಿ ಆಪ್ಷನನ್ನು ಕೊಟ್ಟು ನೀವು ಅಪ್ಲಿಕೇಶನನ್ನು 200 ಯೂನಿಟ್ ಒಂದು ಕರೆಂಟನ್ನು ನೀವು ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿ ಒಂದು ಅವಕಾಶವನ್ನು ಕೊಟ್ಟಿದ್ದರು. ಅದೇ ರೀತಿಯಾಗಿ ಈಗ ಅಕಸ್ಮಾತಾಗಿ ಏನಾದ್ರೂ ಈ ಒಂದು ಯೋಜನೆ ಜಾರಿಗೆ ಬಂದು ಅಲ್ಲೇ ವರ್ಷ ಆಗ್ತಾ ಬಂದಿತ್ತು. ಅದೇ ರೀತಿಯಾಗಿ ಈ ಒಂದು ಏನು ಮನೇನ ಖಾಲಿ ಮಾಡಿಕೊಂಡು ಹೋಗ್ತಾರೆ. ಈಗ ಬಾಡಿಗೆ ಇರುವಂತಹ ಮನೆಯವರು ಅವರ ಒಂದು ಆಧಾರ್ ಲಿಂಕಿಗೆ ಅವರು ಲಿಂಕ್ ಮಾಡಿರ್ತಾರೆ. ಅದನ್ನು ಬಿಟ್ಟು ಅವರು ನೆಕ್ಸ್ಟು ನಾವು ಬೇರೆ ಮನೆಗೆ ಹೋಗ್ತೀವಿ, ಅಲ್ಲೂ ನಮಗೆ ಅಲ್ಲಿ ಹೊಸ ಮನೆ ಆಗಿರುತ್ತೆ ಅಥವಾ ನಮಗಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಪ್ರಕಾರ 200 ಯೂನಿಟ್ ನಮಗೆ ಸಿಗುತ್ತಾ ಇಲ್ವಾ, ಹೊಸದಾಗಿ ನಾವು ಅರ್ಜಿ ಹಾಕ್ಬೋದಾ ಇಲ್ವಾ, ಅದ್ರ ಬಗ್ಗೆ ಕೆಲವೊಂದು ಡೌಟ್ಸ್ಗಳಿರುತ್ತೆ. ಆ ಒಂದು ಡೌಟ್ಸ್ಗಳ ಬಗ್ಗೆ ನಾನು ಕ್ಲಾರಿಟಿ ಕೊಡೋದಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ನೀವೀಗ ಆಲ್ರೆಡಿ ನೀವೇನೆಲ್ಲ ಅರ್ಜಿಯನ್ನು ಹಾಕಿರ್ತೀರ. ಈಗ ನೀವು ಅರ್ಜಿಯನ್ನು ಅದು ಸ್ಟಾರ್ಟಿಂಗ್ ಏನಿತ್ತು ಒಂದು ಮನೆಗೆ ಈಗ ನೀವು ಅರ್ಜಿಯನ್ನು ಹಾಕಿರ್ತೀರ, ಅಲ್ಲಿ ನಿಮ್ಮ ಆಪ್ಷನ್ ಬಂದು ಟೆನೆಂಟ್ ಅಂತ ಹೇಳಿ ನೀವು ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಂಡು ಅರ್ಜಿಯನ್ನು ಹಾಕಿರ್ತೀರ. ಅದು ಒಂದೇ ಆಧಾರ್ ಕಾರ್ಡಲ್ಲಿ 2-3 ಅಪ್ಲಿಕೇಶನನ್ನು ಹಾಕೋದಕ್ಕಾಗೋದಿಲ್ಲ ಗೃಹಜ್ಯೋತಿಗೆ. ಅದರಿಂದನ ನಿಮ್ಮ ಹಿಂದಿನ ಮನೆಯದು ಏನಿರುತ್ತೆ ಅಲ್ಲಿ ನೀವು ಡಿಲೀಟ್ ಮಾಡಿ ನೆಕ್ಸ್ಟ್ ನೀವು ಅಲ್ಲಿ ಹೋಗ್ಬಿಟ್ಟು ಆ ಮನೆಗೆ ನೀವು ಆ ಒಂದು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಬೇಕಾಗತ್ತೆ. ಅದನ್ನು ನೀವು ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಏನೆಲ್ಲ ಬೆಸ್ಕಾಮ್ ಆಫೀಸ್ ಇದೆ ಅಲ್ಲಿ ಹೋಗ್ಬಿಟ್ಟು ನೀವು ಯಾವುದೇ ಫೀಸನ್ನು ತಗೊಳ್ಳೋದಿಲ್ಲ ಅವರು. ನಿಮ್ಮ ಆಧಾರ್ ಕಾರ್ಡನ್ನು ಕೊಟ್ಟರೆ ನಿಮ್ಮ ಆಧಾರ್ ಕಾರ್ಡ್ ಯಾವುದಕ್ಕೆ ಲಿಂಕ್ ಆಗಿದೆ ಅಂತ ಅವರೇ ನಿಮಗೆ ಹೇಳ್ತಾರೆ. ಇದನ್ನು ಡಿಲೀಟ್ ಮಾಡಬೇಕಾ ಬೇಡವಾ, ಅಥವಾ ಬೇರೆ ಈಗ ಕರೆಂಟ್ ಇರುವಂತಹ ಏನು ಬಾಡಿಗೆ ಮನೆ ಬಿಟ್ಟೋಗಿ ಬೇರೆ ಮನೆಯಲ್ಲಿ ಇರ್ತೀರಾ, ಆ ಮನೆಯ ಒಂದು ಏನು ಬೆಸ್ಕಾಂ ಬಿಲ್ಲನ್ನು ತಗೊಂಡೋಗಿ ನೀವು ಕೊಟ್ಟರೆ ಆ ಒಂದು ಬಿಲ್ಲಿಗೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿ ಕೊಡ್ತಾರೆ. ಈಗ ನೆಕ್ಸ್ಟ್ ಇರುವಂತಹ ಲಾಸ್ಟಲ್ಲಿ ಇರುವಂತಹ ಮನೆಯದು ಅವರು ಡಿಲೀಟ್ ಆಗಿರ್ತಾರೆ. ಆ ಮನೆಯ ಬಾಡಿಗೆ, ಆ ಮನೆಯ ಒಂದು ಕರೆಂಟ್ ಬಿಲ್ಲು ಏನಿದೆ ಡಿಲೀಟ್ ಮಾಡಿದ ತಕ್ಷಣ ಆ ಒಂದು ಯೋಜನೆ ಸದುಪಯೋಗ ಆಗೋದಿಲ್ಲ. ಅಲ್ಲಿ ಏನು 200 ಯೂನಿಟ್ ಫ್ರೀ ಕೊಡ್ತಾಯಿದ್ರು, ಆ ಒಂದು 200 ಯೂನಿಟಲ್ಲಿ ಸ್ಟಾಪ್ ಆಗ್ತಾ ಹೋಗುತ್ತೆ. ಅವರಿಗೆ ಮಾಮೂಲಿ ಏನು ಕರೆಂಟ್ ಬಿಲ್ ಬರುತ್ತೆ ಅದನ್ನು ಅವರು ಕಟ್ಟಬೇಕಾಗತ್ತೆ. ಹಾಗೆ ಇವರು ಹೋಗಿ ಬೇರೆ ಕಡೆಯಲ್ಲಿ ಬೇರೆ ಹೊಸ ಮನೆಯಲ್ಲಿ ಇರೋ ಹೊಸ ಮನೆಗೆ ಹೋದರೆ ಬಾಡಿಗೆ ಇರೋ ಅಂಥವ್ರು ಅಲ್ಲಿ ಬಂದುಬಿಟ್ಟು ಅವರು ಈ ಒಂದು ಆಧಾರ್ ಲಿಂಕನ್ನು ಮಾಡಿಸಿದ್ರೆ ಬೆಸ್ಕಾಮಲ್ಲಿ ಅವ್ರಿಗೆ 200 ಯೂನಿಟನ್ನು ಅಲ್ಲಿ ಕೊಡ್ತಾ ಬರ್ತಾರೆ. ಅವರ ಲಾಸ್ಟ್ ಇಯರ್ ಸರಾಸರಿ ಏನಿತ್ತು ಅದರ ಮೇಲೆ ಕ್ಯಾಲ್ಕುಲೇಟ್ ಮಾಡಿ ಇವರು 200 ಯೂನಿಟನ್ನು ಫ್ರೀನ ಕೊಡ್ತಾರೆ. ಅದನ್ನು ಡೀಲಿಂಗ್ ಈಗ ನೀವು ಅಪ್ಲಿಕೇಶನನ್ನು ಹಾಕಿದ ಮೇಲೆ ನಿಮಗೆ ಈ ರೀತಿಯಾಗಿ ಇವರ application under Gruhajyothi successfully submitted and received as per the details below ಅಂತ ಹೇಳಿ ಈ ರೀತಿಯಾಗಿ ನಿಮಗೆ ಕೊಡ್ತಾರೆ. ಈ ಒಂದು ಅಕ್ನಾಲೆಜ್ಮೆಂಟ್ ನಿಮಗೆ ಸಕ್ಸಸ್ಫುಲ್ ಅಂತ ಬಂದರೆ ಪೆಂಡಿಂಗ್ ಅಂತ ಏನಾದರೂ ಇದ್ದರೆ ಅದು ಇಲ್ಲೇ ನಿಮಗೆ ತೋರಿಸುತ್ತೆ. ನೀವು ಮತ್ತೆ ನೀವು ಎರಡನೇ ಸಲ ಒಂದೇ ಆಧಾರ್ ಕಾರ್ಡಲ್ಲಿ ಎರಡನೇ ಸಲ ನಾವು ಡೀಲಿಂಕ್ ಮಾಡಿಬಿಟ್ಟು ಮತ್ತೆ ಬೇರೆ ಮನೆಗೆ ಬಾಡಿಗೆ ಮನೆ ಹೊಸ ಮನೆ ಬಾಡಿಗೆ ಮನೆಗೆ ಹೋಗಿದ್ದೀರಾ ಅಂದಾಗ ಅಲ್ಲಿ ಲಿಂಕ್ ಮಾಡಿಸಿದಾಗ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಅದನ್ನು ನೀವು ಮೊಬೈಲಲ್ಲೂ ಕೂಡ ಮಾಡ್ಬೋದು. ಅದು ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ಈ ಒಂದು ಸರ್ಕಾರಿ ವೆಬ್ಸೈಟ್ ಏನಿತ್ತು sevasindhugs.karnataka.gov.in ಅಂತ ಹೇಳಿ ಈ ಒಂದು ವೆಬ್ಸೈಟ್ ಲಿಂಕಲ್ಲೇ ನೀವು ಹೊಸದಾಗಿ ಕೂಡ ಅಪ್ಲಿಕೇಶನನ್ನು ಇಲ್ಲೇ ಕೂಡ ಡಿಲಿಂಕ್ ಮಾಡಿ ಮತ್ತೆ ಲಿಂಕನ್ನು ಮಾಡೋ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲೇ ನಿಮಗೆ ಹೆಡ್ಲೈನಲ್ಲೇ ನಿಮಗೆ ಇಲ್ಲಿ ಬರುತ್ತೆ ನೋಡಿ. ಈ ರೀತಿಯಾಗಿ ನಿಮಗೆ ಅಪ್ಡೇಟ್ ಮಾಡೋದಕ್ಕೆ ಗೃಹಜ್ಯೋತಿ ಯೋಜನೆಯಲ್ಲಿ ಈಗಾಗಲೇ ಮಾಡಿರುವ ಆಧಾರ್ ಲಿಂಕನ್ನು ಡಿಲಿಂಕ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆಯಲ್ಲ, ಅಲ್ಲಿ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡನ್ನು ಕೊಟ್ಟು ನೀವು ಸಬ್ಮಿಟನ್ನು ಮಾಡಿದ್ರೆ ನಿಮ್ಮ ಏನು ಈ ರೀತಿಯಾಗಿ ತೋರಿಸುತ್ತೆ. ಇಲ್ಲಿ ನಿಮಗೆ ಎನ್ರಾಲ್ಮೆಂಟ್ ನಂಬರ್ ಏನಿದೆ ಆ ಆಧಾರ್ ನಂಬರನ್ನು ಕೊಟ್ಟು ನೀವು ಇಲ್ಲಿ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಆಪ್ಷನನ್ನು ಕೊಡ್ತಾರೆ. ಆ ಆಪ್ಷನನ್ನು ಹಾಕಿಬಿಟ್ಟು ನೀವು ಡಿಲೀಟನ್ನು ಕೊಟ್ಟಾಗ ನಿಮಗೆ ಏನು ಹಳೇದೇನಿದೆ ಅದು ಡಿಲೀಟ್ ಆಗ್ತಾ ಬರುತ್ತೆ. ಇಲ್ಲಿ ಬಂದು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಹಾಕಿ ಗೋ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು ಡಿಲಿಂಕ್ ಅಂತ ಆಪ್ಷನ್ ಇರುತ್ತೆ, ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಒಂದು ಯೋಜನೆಯಲ್ಲಿರುವಂತಹ ಕಡಿತ ಆಗುತ್ತೆ, ಡಿಲಿಂಕ್ ಆಗುತ್ತೆ. ನೆಕ್ಸ್ಟ್ ನೀವು ಹೊಸದಾಗಿ ಬೇಕು ಅಂತ ಬಂದಾಗ ಇದು ಬ್ಯಾಕಲ್ಲಿ ಬಂದು ಇಲ್ಲೇ ಗೃಹಜ್ಯೋತಿ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಗೃಹಜ್ಯೋತಿ ಯೋಜನೆಗೆ ನೋಂದಣಿಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆಯಲ್ಲ, ಇದ್ರ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮೊದಲು ನೀವು ಅರ್ಜಿ ಹಾಕಬೇಕಾದ್ರೆ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಸೇಮ್ ಆಪ್ಷನನ್ನೇ ಕೊಡ್ತಾರೆ. ಇಂಗ್ಲೀಷು ಲ್ಯಾಂಗ್ವೇಜ್ ಸೆಲೆಕ್ಷನ್ ಕೊಡ್ತಾರೆ, ಬೆಸ್ಕಾಮ್ ಆಪ್ಷನ್ ಇದೆ. ಅದೇ ರೀತಿಯಾಗಿ ನಿಮ್ಮ ಆಧಾರ್ ಕಾರ್ಡು ಹೊಸದಾಗಿ ಅರ್ಜಿ ಹಾಕ್ತಾ ಇರೋರ ಹೆಸರು, ಅಗ್ರಿ ಹಾಗೆ ಮತ್ತು ಎಲ್ಲ ಕ್ಯಾಪ್ಚರನ್ನು ಹಾಕಿ ನೀವು ಸಬ್ಮಿಟ್ ಮಾಡಿದ ತಕ್ಷಣ ಇದು ನೀವು ಬೇರೆ ಒಂದು ಏನೆಲ್ಲ ಬೆಸ್ಕಾಮ್ ಬಿಲ್ಲನ್ನು ಕೊಟ್ಟು ನೀವು ಬೇರೆದಕ್ಕೆ ಹಾಕ್ತಿರಲ್ಲ ಅಲ್ಲಿ ಇದು ತಗೊಳುತ್ತೆ. ಆದರೆ ಇಲ್ಲಿ ಬಂದುಬಿಟ್ಟು ಒಂದೇ ಆಧಾರ್ ಕಾರ್ಡಲ್ಲಿ 2-3 ರಿಜಿಸ್ಟ್ರೇಷನನ್ನು ಮಾಡೋದಕ್ಕೆ ಅವಕಾಶ ಇಲ್ಲ. ನೀವು ಒಂದೇ ಆಧಾರ್ ಕಾರ್ಡಲ್ಲಿ ಒಂದೇ ಯೋಜನೆ ಮುಖ ಒಂದೇ ಗೃಹಜ್ಯೋತಿ ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಆಪ್ಷನ್ ಇರೋದು. ಈ ರೀತಿಯಾಗಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಹಾಗೆ ನಿಮ್ಮ ಒಂದು ಗೃಹಜ್ಯೋತಿಯಲ್ಲಿ ನಿಮಗೆ ಹೊಸದಾಗಿ ಏನಾದರೂ ನಿಮಗೆ ಅಪ್ಡೇಟ್ ಬೇಕು ಅಂತ ಹೇಳಿದರೆ ನೀವು ಈ ಒಂದು ಪೋರ್ಟಲಲ್ಲೇ ಬಂದು ನೀವು ಚೆಕ್ ಮಾಡಿದ್ರೆ ನಿಮಗೆ ಆಪ್ಷನನ್ನು ಸಿಗುತ್ತೆ ಇಲ್ಲೇನ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.